ಹಾಯ್, ಹಲೋ, ನಮಸ್ಕಾರ. ನಾನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೋಡಿ, ಇವತ್ತಿನ ಶುಂಠಿ ಬೆಲೆ ನೋಡ್ತಾ ಹೋಗೋಣ ಏನಾಗಿದೆ ಅಂತ. ನೋಡಿ, ಶುಂಠಿ ಬೆಲೆ ಮತ್ತೆ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲ ರೈತರಿಗೂ ಕೂಡ ಮತ್ತೆ ಸಂತೋಷದ ಸುದ್ದಿ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ಹಲವಾರು ರೈತರು ಕೂಡ ನನಗೆ ಕಾಮೆಂಟ್ ಮಾಡ್ತಾ ಇರೋದು ಹಳೆ ಶುಂಠಿ ಪ್ರೈಸ್ ಏನಿದೆ ಅಂತ ತಿಳಿಸ್ಕೊಡು ಅಂತ ಹೇಳ್ತಿದ್ರು. ಆದ ಕಾರಣ ಈ ಒಂದು ವಿಡಿಯೋದಲ್ಲಿ ಹಳೆ ಶುಂಠಿ ಬೆಲೆ ಏನಾಗಿದೆ ಅಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಯಾವ ಜಿಲ್ಲೆಯಲ್ಲಿ ಏನಿದೆ ರೇಟ್ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಏನೇ ಆಗಿದೆ ಅಂತ. ಬನ್ನಿ ನೋಡ್ತಾ ಹೋಗೋಣ. ಈ ಶಿವಮೊಗ್ಗದಲ್ಲಿ ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ಬರ್ತಾವಂತ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದರೆ ರೆಗೋಡಿ ಜಿಂಜರ್ ಪ್ರೈಸ್ ಏನಾಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಪ್ರತಿ ಕೆಜಿಗೆ ರೆಗೋಡಿ ಜಿಂಜರ್ ಬಂದ್ಬಿಟ್ಟು 50 ರೂಪಾಯಿ ಕೆಜಿ ನಡೆದಿದೆ ನೋಡಿ ಇವತ್ತಿನ ರೇಟ್. ನಾನು ಕೂಡ ಕನ್ಫರ್ಮ್ ಮಾಹಿತಿ ಇರುತ್ತೆ, ನಾನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಅದೇ ರೀತಿಯಾಗಿ ಪ್ರತಿ 60 ಕೆಜಿಗೆ ಏನು ರೇಟ್ ಆಗಿದೆ ಅಂತ ನೋಡ್ತಾ ಹೋದರೆ ಬನ್ನಿ. ಪ್ರತಿ 60 ಕೆಜಿಗೆ ಬಂದುಬಿಟ್ಟು 2900 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗ್ಬೋದು ಅಂತ ನಿಮಗೆ ಮೈಂಡ್ನಲ್ಲಿ ಬರ್ಬೋದು. ನೋಡಿ, ಪ್ರತಿ ಕ್ವಿಂಟಲ್ಗೆ 4900 ರೂಪಾಯಿಂದ ಹಿಡಿದು 5000 ರೂಪಾಯಿವರೆಗೆ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಹಿಮಾಚಲ ಜಿಂಜರ್ ರೇಟ್ ಏನಾಗಿದೆ ಪ್ರತಿ ಕೆಜಿಗೆ 60 ಕೆಜಿಗೆ ಕ್ವಿಂಟಲ್ಗೆ ನೋಡ್ತಾ ಹೋದರೆ ನೋಡಿ, ಪ್ರತಿ ಕೆಜಿಗೆ ಬಂದುಬಿಟ್ಟು 56 ರೂಪಾಯಿಂದ ಹಿಡಿದು 57 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತ. ಅದೇ ರೀತಿಯಾಗಿ ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದು ಅಂತ ನೋಡ್ತಾ ಹೋದರೆ ನೋಡಿ, 3300 ರೂಪಾಯಿಂದ ಹಿಡಿದು 3350 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋದರೆ ನೋಡಿ, ಶಿವಮೊಗ್ಗದಲ್ಲಿ ಪ್ರತಿ ಕ್ವಿಂಟಲ್ಗೆ 5600 ರೂಪಾಯಿಂದ ಹಿಡಿದು 6000 ರೂಪಾಯಿ ನಡೆದಿದೆ ನೋಡಿ. 6000 ರೂಪಾಯಿವರೆಗೆ ಇನ್ನೂ ಕೂಡ ನಡೆದಿಲ್ಲ, ಚೆನ್ನಾಗಿದ್ರೆ ತೊಗೊಂಡಿದ್ದಾರೆ ಅಂತ. ಅದೇ ರೀತಿಯಾಗಿ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪ್ನಿ ಆಗಿರುತ್ತೆ. ಶುಂಠಿ ಸೇಲ್ ಮಾಡಬೇಕಿದ್ರೆ ಬೆಸ್ಟ್ ಕಂಪ್ನಿ ಅಂತಲೇ ಹೇಳ್ಬೋದು. ನಾನು ಇವರ ಕಾಂಟ್ಯಾಕ್ಟ್ ನಂಬರ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ಸೇಲ್ ಮಾಡಿ. ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ. ನೋಡಿ, ಬೆಂಗಳೂರು ಮಾರ್ಕೆಟ್ನಲ್ಲಿ ಬಂದ್ಬಿಟ್ಟು 35 ರೂಪಾಯಿ, 45 ರೂಪಾಯಿ, 46, 47, 48 ರೂಪಾಯಿ ಕೆಜಿ ಕೂಡ ನಡೆದಿದೆ ಇವತ್ತಿನ ರೇಟ್ ನೋಡಿ. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗ್ಬೋದು ಅಂತಂದರೆ 2700 ರೂಪಾಯಿಂದ ಪ್ರಾರಂಭವಾಗಿ 5000 ರೂಪಾಯಿವರೆಗೆ ಕೂಡ ಇವತ್ತಿನ ರೇಟ್ ಬೆಂಗಳೂರು ಮಾರ್ಕೆಟ್ನಲ್ಲಿ ನಡೆದಿದೆ. ಅದೇ ರೀತಿಯಾಗಿ ನೆಕ್ಸ್ಟು ರಾಮನಗರದಲ್ಲಿ ನೋಡ್ತಾ ಹೋಗೋಣ. ರಾಮನಗರದಲ್ಲಿ ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ ಬನ್ನಿ ನೋಡ್ತಾ ಹೋಗೋಣ. ರಾಮನಗರ ಮಾರ್ಕೆಟ್ ನೋಡಿ, 38 ರೂಪಾಯಿ ಕೆ ಜಿಯಿಂದ ಹಿಡಿದು 46 ರೂಪಾಯಿ ಕೆ ಜಿ ಕೂಡ ನಡೆದಿದೆ. ಪ್ರತಿ 60 ಕೆ ಜಿಗೆ ಏನು ಹಾಕ್ಬೋದಪ್ಪ ಅಂತಂದರೆ 1900 ರೂಪಾಯಿಂದ ಪ್ರಾರಂಭವಾಗಿ 2600, 700 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಕ್ವಿಂಟಲ್ಗೆ ರೇಟ್ ಏನಾಗ್ಬೋದಪ್ಪ ಅಂತಂದರೆ 4000 ರೂಪಾಯಿಂದ ಹಿಡಿದು 4500 ರೂಪಾಯಿವರೆಗೂ ಕೂಡ ಆಗಿದೆ. ಮೈಸೂರಿನಲ್ಲಿ ನನಗೆ ಇವತ್ತು ಅವರು ಯಾಕೋ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ karnataka ಮಾತೆ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ karnataka ಮಾತೆ.